ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನು ರೆಸಿಪಿ ಗೊತ್ತಾ? ಭಾನುವಾರ ಸ್ಪೆಷಲ್ಲು, ನಾನ್ ವೆಜ್ ಅಂತೂ ಅಲ್ಲ, ಪ್ಯೂರ್ ವೆಜ್ ಇವತ್ತು ನಾನು ಮಾಡಿರೋದು. ಏನು ಗೊತ್ತಾ? ಕುರ್ಮ ಮತ್ತು ಪ್ಲೈನ್ ಕುಷ್ಕ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಯಾವ ರೀತಿ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಫಸ್ಟು ನಾನು ಪ್ಲೈನ್ ಕುಷ್ಕ ಮಾಡ್ಕೋತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಇಡೀ ಗರಂ ಮಸಾಲ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠ ಮೊಗ್ಗು ಮರಾಠ ಮೊಗ್ಗು, ಕಲ್ಲು. ಇಲ್ಲಿ ನೋಡಿ, ಇದ್ರಲ್ಲಿ ಚಕ್ಕೆ ಮತ್ತು ಸೋಂಪು ಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಗರಂ ಮಸಾಲೆ ನಾನು ಹಾಕ್ತಾಯಿಲ್ಲ. ಇಷ್ಟೇ ನಾನು ಇಡೀ ಗರಂ ಮಸಾಲೆ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇನ್ನು ಯಾರೆಲ್ಲ ನಿಸರ್ಗ ಕುಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ಪ್ಲೈನ್ ಕುಷ್ಕಾಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಇಷ್ಟೇ ಹಾಕ್ತಾಯಿರೋದು, ಇದಕ್ಕೆ ಯಾವುದೇ ರೀತಿ ಅಚ್ಚ ಖಾರದ ಪುಡಿ ಹಾಕಲ್ಲ ನಾನು. ಈರು ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆಲಿ ಫ್ರೈ ಆಗ್ತಿದ್ದಂಗೆ ಉದ್ದುದ್ದ ಕಟ್ ಮಾಡಿರೋ ಅಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಬೇಕು, ಉದ್ದುದ್ದಕ್ಕೆ ಚೆನ್ನಾಗಿ ಈರುಳ್ಳಿ ರೋಸ್ಟ್ ಆಗಬೇಕು. ಇಲ್ಲಿ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಹಾಕ್ತಾಯಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಹಸಿ ಬಟಾಣಿ, ಇವಾಗಂತೂ ಸೀಸನ್ ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಹಾಕಿ ಮಾಡ್ತಾಯಿದ್ದೀನಿ. ಪುದೀನ ಒಂದು ಕಟ್ಟು ಪುದೀನ ಹಾಕಿದ್ದೀನಿ. ಸಣ್ಣ ಸಣ್ಣದ ಕಟ್ ಮಾಡೋದ್ರ ಹಾಕೋಬೋದು. ನಾನು ಇಲ್ಲಿ ಎಲೆ ಮಾತ್ರ ಬಿಡಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದು ರೋಸ್ಟ್ ಕೊಡಬೇಕಾಗುತ್ತೆ. ಒಂದು ಕಾಲು ಸ್ಪೂನಷ್ಟು ಮಾತ್ರ ಅರಿಶಿನ ಹಾಕಬೇಕು. ನಮಗಿದು ಕಲರ್ ಜಾಸ್ತಿ ಬರೋದು ಬೇಡ, ವೈಟಾಗಿ ಇರಬೇಕು ನಮಗೆ. ನಾನು ಮಾಡ್ತಾರೆ ಪ್ಲೈನ್ ಕುಷ್ಕ ಅಲ್ವಾ, ಹಾಗಾಗಿ ಇದಕ್ಕೆ ನೋಡಿ ವೈಟ್ ಕಲರ್ ಬರಲಿ ಅಂತೇಳಿ ನಾನು ಒಂದು ಬಟ್ಲು ಫುಲ್ಲು ನಾನು ಮೊಸರು ತೊಗೊಂಡಿದ್ದೀನಿ. ಸಿಹಿ ಮೊಸರು, ಹುಳಿ ಮೊಸರಲ್ಲ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕಿದು. ಇದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಟೊಮೊಟೊ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಯಾಕಂದರೆ ನನಗೆ ಟೊಮೊಟೊದು ಕಲರ್ ಬಿಡಬಾರ್ದು, ಫ್ಲೇವರ್ ಮಾತ್ರ ಬೇಕು ನನಗೆ. ಹಾಗಾಗಿ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಟೊಮೊಟೊನ ಹುರ್ಕೋತಾ ಇದ್ದೀನಿ. ಇದಕ್ಕೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಆದರೂ ಸರಿಯೇ, ಬಿರಿಯಾನಿ ಮಸಾಲ ಆದರೂ ಸರಿಯೇ, ಯಾವುದಿದ್ರೂ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಇದಕ್ಕೆ ಯಾವುದೇ ರೀತಿ ಇದಕ್ಕೆ ಜಾಸ್ತಿ ಗರಂ ಮಸಾಲೆ ಬೇಡ, ಯಾಕೆ ನಾವು ಪ್ಲೈನ್ ಕುರ್ಮಾ ಮಾಡೋದ್ರಿಂದ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ನಾನು. ನೋಡಿ, ನಾನು ಅಕ್ಕಿನ ನೀಟಾಗಿ ತೊಳೆದು ನೀರನ್ನ ಸೋರಕ್ಕಿಟ್ಟಿದ್ದೆ. ಫಸ್ಟು ಅಕ್ಕಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಅನ್ನ ಉದ್ದುದ್ರಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಬಿಸಿನೀರು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ನೀರಿನ ಪ್ರಮಾಣ ಹಾಕ್ಕೊಂಡಿದ್ದೀನಿ ನೋಡಿ. ಬಿಸಿನೀರು ಹಾಕೋದ್ರಿಂದ ಕೆಲಸ ಬೇಗ ಆಗುತ್ತೆ. ಪಲಾವ್ಗೆಲ್ಲನೂ ಬಿಸಿ ಬಿಸಿ ನೀರನ್ನೇ ಹಾಕಬೇಕಾಗುತ್ತೆ. ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಕುದಿಬೇಕಾದ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಇದೊಂದು ಸ್ವಲ್ಪ ಖಾರ ಕಮ್ಮಿನೇ ಇರಲಿ, ಜಾಸ್ತಿ ಖಾರ ಬೇಡ. ಅನ್ನ ಬಂದು ಒಂದು ಅರ್ಧ ಭಾಗ ಬೇಯಬೇಕು ಅನ್ನ. ಅಕ್ಕಿ ನಾವು ಅಕ್ಕಿ ಹಾಕಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಬಾರ್ದು. ಇದಕ್ಕೆ ನೋಡಿ ಒಂದು ಚಿಕ್ಕ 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 ಸ್ಪೂನಲ್ಲಿ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ನಾವು ಅಡುಗೆಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಆ ಕಡೆ ಅನ್ನ ಬೇಯ್ತಾ ಇದೆ, ಈ ಕಡೆ ನಾನು ಪ್ಲೈನ್ ಕುರ್ ಕುರ್ಮ ಮಾಡ್ಕೊತಾ ಇದ್ದೀನಲ್ವ, ಒಂದು ಅರ್ಧ ಚಿಪ್ಪು ನಾನು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿ, ಸೋಂಪು ಕಾಳು, ಇದಕ್ಕೆ ಸೋಂಪು ಕಾಳನ್ನ ಸ್ಕಿಪ್ ಮಾಡಬಾರ್ದು, ಅದಕ್ಕೆ ಫ್ಲೇವರ್ ಇದೇನೇ ಕೊಡೋದು. ಹಾಗಾಗಿ ಇಲ್ಲಿ ನಾನು ಸಾಂಬಾರು ಈರುಳ್ಳಿನ ತೊಗೊಂಡಿದ್ದೀನಿ. ಇದೇ ಮೇನು ಗಸಗಸೆ, ಗೋಡಂಬಿ, ಕಡಲೆ. ಬೈ ಚಾನ್ಸ್ ಕಡ ಗೋಡಂಬಿ ಇಲ್ಲ ಅಂತಂದರೆ ಕಡಲೆ, ಗಸಗಸೆ ಮಾತ್ರ ಸ್ಕಿಪ್ ಮಾಡಬೇಡಿ. ಇದನ್ನೆಲ್ಲ ಹಾಕ್ಕೊಂಡು ನೈಸು ಪೇಸ್ಟ್ ಮಾಡಬೇಕು. ಇದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ಇದು. ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಎಲ್ಲ ಸ್ವಲ್ಪ ಸಿಡಿಬೇಕು ಚಿಟಪಟ ಅಂತಿದ್ದಂಗೆ. ಇದಕ್ಕೂ ನಾನು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಹಸಿ ಪಲಾವ್ ಎಲೆ ಇಲ್ಲ ಅಂತ ಅಂದರೆ ಒಣಗಿರೋದು ಹಾಕಿದ್ರು ನಡೆಯುತ್ತೆ. ಈರುಳ್ಳಿ, ಇದು ಈರುಳ್ಳಿ ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಇದಕ್ಕೂ ನಾನು ಒಂದರಿಂದ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತುಂಬಾ ಚೆನ್ನಾಗಿರುತ್ತೆ. ಇದೆರಡು ಕಾಂಬಿನೇಷನ್ನು ತಿಂತಾಯಿದ್ರೆ ಇನ್ನೂ ಇರ ತಿನ್ನಬೇಕಪ್ಪ ಅನಿಸುತ್ತೆ. ಇದಕ್ಕೆ ನೋಡಿ ಟೊಮೊಟೊ ನಾನು ಒಂದು ನಾಲ್ಕರಿಂದ ಐದು ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಈ ಮ್ಯಾಶರ್ ಇರುತ್ತಲ್ಲ ಅದ್ರಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಟೊಮೊಟೊಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು. ಇದಕ್ಕೆ ನಾನು ಒಂದು ಬಟ್ಲು ಹಸಿ ಬಟಾಣಿ ಹಾಕಿದ್ದೀನಿ. ನಾನು ಕುಷ್ಕಾಗೆ ನಾನು ಟೊಮೊಟೊಲಿ ನೀರಿನ ಅಂಶ ಬಿಡೋದು ಬೇಡ ಅಂತ ಅಂದೆ, ಇದಕ್ಕೆ ನೀರಿನ ಅಂಶ ಬಿಡಲೇಬೇಕು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಟೊಮೊಟೊಲಿರೋ ನೀರಿನ ಅಂಶ ಎಲ್ಲ ಬಿಡೋ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ಪುದೀನ ಸೊಪ್ಪು ಒಂದು ಇಡೀ ನಾನು ಪುದೀನ ಸೊಪ್ಪನ್ನ ಬರೀ ಎಲೆ ಅಂತಂದ ಕಿತ್ತಿ ಹಾಕಿದ್ದೀನಿ ನಾನು. ಇದಕ್ಕೆ ಕಡ್ಡಿ ಹಾಕೋದು ಬೇಡ, ಬರೀ ಎಲೆ ಹಾಕಿದ್ರೆ ಸಾಕು. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಈರುಳ್ಳಿ, ಗಸಗಸೆ, ಕಡಲೆ, ಗೋಡಂಬಿ, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಇದೇ ನಮಗೆ ಕುರ್ಮಾ ಟೈಪ್ ಬರೋದು. ಇದಕ್ಕೆ ನಾವು ಇನ್ಯಾವುದೇ ರೀತಿ ತರಕಾರಿ ಹಾಕಂಗಿಲ್ಲ, ಹಾಕೋದು ಬೇಡ, ಅಷ್ಟೇ ರುಚಿಯಾಗಿರುತ್ತೆ. ಪ್ಲೈನ್ ಕುರ್ಮಾ ಇದು ನಾನು ಮಾಡ್ತಾ ಇರೋದು. ಕುಷ್ಕ ಬಂದು ನಾನು ಸಿಂಪಲಾಗಿ ಮಾಡಿದ್ದೀನಿ, ಕುರ್ಮಾ ಬಂದು ಸ್ವಲ್ಪ ಮಸಾಲೆ ಜಾಸ್ತಿ ಇಟ್ಟು ಮಾಡಿದ್ದೀನಿ. ನೋಡಿ, ಇದೆಲ್ಲ ನಾವು ಚೆನ್ನಾಗಿ ಹಸಿ ಮ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಒಂದರಿಂದ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಮೇನ್ ಬೇಕಲ್ವ, ಹಾಗಾಗಿ ಅಚ್ಚ ಖಾರದ ಪುಡಿ ಒಂದರಿಂದ ಒಂದೂವರೆ ಸ್ಪೂನಷ್ಟು, ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ. ಅದಕ್ಕೆ ಹೇಳಿದ್ದು ಎರಡಕ್ಕೂ ನಾವು ಗರಂ ಮಸಾಲೆ ಜಾಸ್ತಿ ಹಾಕ್ಬಾರ್ದು. ಒಂದಕ್ಕೆ ಗರಂ ಮಸಾಲೆ ಕಮ್ಮಿ ಹಾಕಬೇಕು, ಒಂದಕ್ಕೆ ಜಾಸ್ತಿ ಹಾಕಬೇಕು. ಇದಕ್ಕೆ ಒಂದು ಅರ್ಧ ಇಂದ ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಆದರೂ ಸರಿಯೇ, ವೆಜಿಟೇಬಲ್ಸ್ಗೆ ಹಾಕ್ತೀವಲ್ಲ ಗರಂ ಮಸಾಲ ಅದಾದರೂ ಸರಿಯೇ. ಅದೆಲ್ಲ ಹಾಕಿ ನಾವು ನೀಟಾಗಿ ಮಿಕ್ಸಿ ಬಟ್ಲೆಲ್ಲ ನೀಟಾಗಿ ತೊಳೆದುಬಿಟ್ಟು ನಾನು ಅದೇ ನೀರನ್ನೇ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗಟ್ಟಿನೇ ಇರಲಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ. ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಇದೆರಡಕ್ಕೂ ಒಳ್ಳೆ ಕಾಂಬಿನೇಷನು. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತೇಳಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾವು ಅನ್ನಕ್ಕೆ ಬೇಡ ಅಂತ ಅಂದರೆ ದೋಸೆಗೂ ಕೂಡ ಮಾಡ್ಕೋಬೋದು, ಚಪಾತಿಗೂ ಕೂಡ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಫೈನಲಾಗಿ ನನ್ನ ಪ್ಲೈನ್ ಕುಶ್ ಕುಷ್ಕ ಮತ್ತು ಕುರ್ಮ ಎರಡೂ ನಾನು ರೆಡಿ ಮಾಡಿದ್ದೀನಿ. ನೋಡಿ ಅನ್ನ ನೋಡಿ ಎಷ್ಟು ಚೆನ್ನಾಗಿ ಉದ್ದುದ್ರಾಗೈತೆ, ಮಸಾಲೆ ಎಲ್ಲ ನೀಟಾಗಿ ಇಳ್ಕೊಂಡೈತೆ. ಅದಕ್ಕೆ ಹೇಳೋದು, ಅಕ್ಕಿ ಹಾಕಿದ ತಕ್ಷಣ ನಾವು ಲಿಡ್ನ ಕ್ಲೋಸ್ ಮಾಡಬಾರ್ದು. ಒಂದು ಅರ್ಧ ಭಾಗ ಅನ್ನ ಬೇಯೋ ತನಕ ಓಪನಲ್ಲೇ ಇಡಬೇಕು. ನೋಡಿ ಆ ಕಡೆ ಕುಷ್ಕ ರೆಡಿ ಆಯಿತು, ಈ ಕಡೆ ಕುರ್ಮ ರೆಡಿ ಆಯಿತು. ಸೂಪರ್ ಅಲ್ಲ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಇನ್ಯಾಕೆ ತಡ, ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಹೇಗೆ ಬಂತು ಅಂತ ನನಗೆ ಮರೀದಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಹೇಗೆ ಬಂತು ಅಂತ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ ಕಾಯ್ತಾ ಇರ್ತೀನಿ ನಾನು. Bye friends.